Hi friends, welcome back to my YouTube channel. Friends, ನಾನಿವತ್ತು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ಅಲ್ಲಿ ನಾನು ನಿಮಗೆ ಒಂದು ಒಳ್ಳೆ ರೆಸಿಪಿ ತೋರಿಸ್ಬೇಕು ಅಂತ ಅಂದ್ಕೊತಾ ಇದ್ದೀನಿ. ಬನ್ನಿ, ಏನು ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಲಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹಾಯ್ ಆಶಾ, ಏನು ಮಾಡ್ತಿ?
ಹಾಕಿದ್ದೀನಿ ಅಂತ ನೋಡಿ. ಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಚಿಲ್ಲಿ ಒಂದು 4 to 5 ಹಾಕ್ತಿದ್ದೀನಿ. ಪುದೀನ, ಸ್ವಲ್ಪ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ನೆಕ್ಸ್ಟು ನೋಡೋಣ. ಸ್ವಲ್ಪ ಈ ಬಾಣಲಿಗೆ ನಾವು ಸ್ವಲ್ಪ ಆಯಿಲ್ನ ಹಾಕೊಳ್ತಾ ಇದ್ದೀನಿ. ಇದು ಹುರ್ಕೊಳ್ಳೋಕ್ಕೆ ಮಸಾಲೆ. ಈ ಮಸಾಲೆ ನಾವು ಚೆನ್ನಾಗಿ ಹುರ್ಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಕೆಲವೊಬ್ರು ಸ್ವಲ್ಪ ಜನಗಳು ಹಾಗೆ ಜಾರ್ಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ರುಬ್ಬಿಡ್ತಾರೆ, ಆದರೆ ಅದಷ್ಟೊಂದು ಟೇಸ್ಟ್ ಬರಲ್ಲ. ನಾವು ಇವಾಗ ಒನ್ ಬೈ ಒನ್ ಹಾಕಿ ಮಾಡೋಣ ನೋಡಿ. ಇದು ಮಸಾಲೆ ಅಬ್ಬಬ್ಬ, ಬಿಸಿ ಬಿಸಿ ಇದೆ ನೋಡಿ. ಇದು ಹಾಕಿದಾಯ್ತು, ಎಲ್ಲ ಹಾಕ್ಬಿಡೋಣ ಇವಾಗ. ಇದೆಲ್ಲ ಬರ್ತದೆ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ನೋಡಿ. ಈ ಥರ ಚೆನ್ನಾಗಿ ಫ್ರೈ ಆಗಲಿ. ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ತುಂಬ ಏನು ಫ್ರೈ ಬೇಡ, ಸ್ವಲ್ಪ ಲೈಟಾಗಿ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಕೈಮಾ ಅಂತೂ ಕೈಮಾ ಉಂಡೆ ಸಖತ್ತಾಗಿರುತ್ತೆ. ನೀವು ಹೋಟೆಲಲ್ಲಿ ಹೇಗೆ ತಿಂದಿರ್ತೀರೋ ಅದೇ ಸ್ಟೈಲಲ್ಲಿ ನಾನು ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ಲವಂಗ ಹಾಕ್ತಾ ಇದ್ದೀನಿ, ಸ್ವಲ್ಪ ಸೋಂಪು, ಸ್ವಲ್ಪ ಏನಿದೆ. ನೆಕ್ಸ್ಟ್ ನಾನು ಚಕ್ಕೆ ಹಾಕೊಳ್ತಾ ಇದ್ದೀನಿ, ಸ್ವಲ್ಪ ಹುರಿಗಡಲೆ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಧನಿಯಾ ಬೀಜ ಹಾಕ್ತಾ ಇದ್ದೀನಿ, ಕರಿಮೆಣಸು ಹಾಕ್ತಾ ಇದ್ದೀನಿ ನೋಡಿ ಸ್ವಲ್ಪ. ನೆಕ್ಸ್ಟು ಪುದೀನ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಹಾಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈ ಥರ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿಣ 2 ಟೇಬಲ್ ಸ್ಪೂನು. ನೆಕ್ಸ್ಟ್ ಇದಕ್ಕೆ ಚಿಲ್ಲಿ ಪೌಡರ್, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕೊಳ್ಳಿ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಮನೇಲೇ ಮಾಡಿರೋಂಥ ಚಿಲ್ಲಿ ಪೌಡರ್. ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಂಡ್ಬಿಟ್ಟು ಇವಾಗ ನೆಕ್ಸ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರುಬ್ಕೊಂಡ್ಬಿಡೋಣ. ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ, ಆರಿದ್ಮೇಲೆ ರುಬ್ಕೊಳ್ಳೋಣ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಚೆನ್ನಾಗಿ ರುಬ್ಕೊಂಡು ಬರ್ತೀನಿ.
ನೋಡಿ, ಈ ಥರ ನೈಸಿಗೆ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಇದಕ್ಕೆ ಏನು ಮಾಡೋಣ ಅಂದರೆ, ನೋಡಿ ನಾನಿಲ್ಲಿ ಮಟನ್ನ ನೀಟಾಗಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಚೆನ್ನಾಗಿ ಹಿಂಡಿ ನೀರು ತೆಗೆದಿದ್ದೀನಿ. ಇದರಲ್ಲಿ ಏನಾದ್ರು ಬೈ ಚಾನ್ಸ್ ನೀರಿದ್ರೆ ಉಂಡೆ ಒಡೆದೋಗ್ಬಿಡುತ್ತೆ, ಉಂಡೆ ಬರಲ್ಲ. ಅದಕ್ಕೆ ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಫುಲ್ಲು ನೀರು, ಎಷ್ಟು ನೀರು ತೆಗಿತೀರೋ ಅಷ್ಟು ಒಳ್ಳೆಯದು. ನೋಡಿ, ಈ ಥರ ಚೆನ್ನಾಗಿದೆ. ನೆಕ್ಸ್ಟ್ ಇದಕ್ಕೆ ನಾವು ಇವಾಗ ನೆಕ್ಸ್ಟ್ ನಾವು ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಈ ಕೈಮಾಗೆ ಇದರಲ್ಲಿ ಅರ್ಧ ಪೋರ್ಷನ್ನು ಇಷ್ಟು ಸಾಕು ಅನ್ಸುತ್ತೆ. ನೋಡಿ, ಇವಾಗ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎರಡು ಭಾಗ ಮಾಡ್ತಾ ಇದ್ದೀನಿ. ನೋಡಿ, ಸ್ವಲ್ಪನೂ ನೀರು ಹಾಕ್ಕೊಂಡಿಲ್ಲ ನಾನು. ಇಷ್ಟು ಇಷ್ಟು ಸಾರಿಗಿರಲಿ, ಇಷ್ಟು ನಾವು ಈ ಕೈಮಾ ಉಂಡೆಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದನ್ನ ಜಸ್ಟ್ ಆನ್ ಆಫ್ ಮಾಡಿದ್ರೆ ಸಾಕು. ಜಾಸ್ತಿ ಗ್ರೈಂಡ್ ಮಾಡ್ಕೊಳಕ್ ಹೋಗ್ಬೇಡಿ, ಇಲ್ಲಾಂದ್ರೆ ಚೆನ್ನಾಗಾಗಲ್ಲ. ಜಸ್ಟ್ ಆನ್ ಆಫ್ ಅಷ್ಟೇನೆ. ನೆಕ್ಸ್ಟ್ ಇದಕ್ಕೇನೆ ಒಂದು ಸ್ವಲ್ಪ ಮಸಾಲೆ ಹಾಕಿ ಪೇಸ್ಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಆನ್ ಆಫ್ ಮಾಡಿದ್ರೆ ಸಾಕು. ಇಷ್ಟಾದರೆ ಸಾಕು ಅನ್ಸುತ್ತೆ. ತುಂಬ ನೈಸಿಗೆ ಬೇಡ, ಇಲ್ಲಾಂದರೆ ಉಂಡೆ ನಿಲ್ಲಲ್ಲ. ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ತಾ ಇದ್ದೀನಿ. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೆಕ್ಸ್ಟು ಒಂದು ಎಗ್ ಹಾಕೊಳ್ತಾ ಇದ್ದೀನಿ. ಇದೇನಕ್ಕೆ ಹಾಕೊಳ್ತಾ ಇದ್ದೀನಿ ಅಂದರೆ, ಮೊಟ್ಟೆ ಹಾಕಿದ್ರೆ ಉಂಡೆ ಒಡೆಯಲ್ಲ. ಮೊಟ್ಟೆ ಹಾಕಿದಾಗಿದೆ. ನೆಕ್ಸ್ಟ್ ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ. ನೆಕ್ಸ್ಟು ಮಟನ್ ಮಸಾಲ ಇದ್ರೆ ಹಾಕೊಬೋದು, ಇಲ್ಲ ಅಂದರೆ ನೀವು ಗರಂ ಮಸಾಲ ಹಾಕಿದ್ರೂ ನಡೆಯುತ್ತೆ. ನೋಡಿ, ಮೊಟ್ಟೆ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಹುರಿಗಡಲೆ ಪೌಡರ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿಕೊಂಡು ಕಲಿಸ್ಕೊಳ್ಳಿ. ಇವಾಗ ನಾವು ಇದನ್ನು ಕಲಿಸ್ಕೊಳ್ಳೋಣ. ಬೈ ಚಾನ್ಸ್ ಏನಾದರೂ ನಿಮಗೆ ನೀರು ಥರ ಅನಿಸ್ತು ಅಂದರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಬೋದು. ನೋಡಿ, ಇವಾಗ ಸ್ವಲ್ಪ ಇದು ನೀರು ಥರನೇ ಆಗಿದೆ. ಇವಾಗ ನನಗೆ ಒಂದು ಸ್ಪೂನ್ ಬೇಕಾಗತ್ತೆ, ನಾನು ತಗೊಳ್ತಾ ಇದ್ದೀನಿ. ಅಂದರೆ ತುಂಬ ಹಾಕಬೇಡಿ, ತುಂಬ ಹಾಕಿದ್ರೂ ಚೆನ್ನಾಗಿ ಅನಿಸಲ್ಲ. ಸಾಕು. ನಾನು ಉಪ್ಪು ಹಾಕೋದೇ ಮರ್ತೋಗ್ಬಿಟ್ಟಿದ್ದೀನಿ, ಲಾಸ್ಟಿಗೆ ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಆ್ಯಡ್ ಮಾಡ್ತಾಯಿದ್ದೀನಿ.
ಆಲ್ರೆಡಿ ಮಸಾಲೆಗೂ ಹಾಕಿರ್ತೀವಲ್ಲ, ಅದಕ್ಕೆ ನೋಡಿಕೊಂಡು ಉಪ್ಪು ಹಾಕಬೇಕಾಗತ್ತೆ. ನೋಡಿ, ಇದು ಸಾಕಾಗಿದೆ. ಇಷ್ಟು ತಗೊಂಡು ಈ ಥರ ಉಂಡೆನ ಮಾಡ್ಕೊಳ್ಳಿ. ಇದು ಡಬಲ್ ಸೈಜ್ ಆಗುತ್ತೆ, ಹಾಗಾಗಿ ನೀವು ಗುಲಾಬ್ ಜಾಮೂನ್ ಮಾಡ್ತೀರಲ್ಲ ಆ ಸೈಜ್ ಮಾಡಿದ್ರೆ ಓಕೆ. ಇಷ್ಟು ಸಾಕು. ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೀನಿ. ಇವಾಗ ಮಸಾಲೆನ ನಾವು ಸಾಂಬಾರ್ಗೆ ರೆಡಿ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಕಸೂರಿ ಮೇಥಿ ಹಾಕೊಳ್ತಾ ಇದ್ದೀನಿ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ನೋಡಿ, ಚಟಪಟ ಚಿಟಪಟ ಅಂತ ಹೇಳ್ತದೆ. ವಾವ್, ಇದು ಒಳ್ಳೆ ಫ್ಲೇವರು. ಮಟನ್ ಸಾರ್ಗಂತ ಹಾಕಿದ್ರೆ ಘಮ ಘಮ ಅಂತ ಇರುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಲ್ಲ ಆ ಮಸಾಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ಕಲರ್ ನೋಡಿ ಹೇಗಿದೆ ಅಂತ, ಸಖತ್ತಾಗಿದೆ. ನೀವು ಟೊಮೆಟೊ ಕೂಡ ಹಾಕೊಬೋದು. ನಾನು ಯಾವಾಗ್ಲೂ ಮಟನ್ ಚಿಕನ್ಗೆ ಟೊಮೆಟೊ ಯೂಸ್ ಮಾಡಲ್ಲ ಸಾಂಬಾರ್ಗೆ, ಅದೊಂಥರ ಹುಳಿ ಬರುತ್ತೆ ಅಂತ ನನಗೆ ಇಷ್ಟ ಆಗಲ್ಲ. ಬಟ್ ಈಗ ನೀವು ಮಾಡಿದ್ರು ತುಂಬ ಟೇಸ್ಟ್ ಇರುತ್ತೆ, ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈ ಮಟನ್ ಸಾರು ನಿಮಗೆ ಮುದ್ದೆ, ಚಪಾತಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೂಪರ್ ಆಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಬಟ್ ಉಂಡೆ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ. ನಾನು 2 ಟೈಮ್ಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಇದು ಫಸ್ಟ್, ನೆಕ್ಸ್ಟ್ ಮಾಡ್ತಾ ಇದ್ದೀನಿ, ಏನಾಗುತ್ತಾ ಗೊತ್ತಿಲ್ಲ, ಟ್ರೈ ಮಾಡ್ತಾ ಇದ್ದೀನಿ.
Hi hi guys.
ನೋಡಿ, ಅಲ್ಲಿ ಸಾಂಬಾರು ರೆಡಿ ಆಗ್ತಾ ಇದೆ. ಇವಾಗ ಇಷ್ಟು ಸೈಜು ಸಾಕು. ಉಂಡೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಪರ್ಫೆಕ್ಟಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನನಗೆ ಗೊತ್ತಿಲ್ಲ, ಯಾವಾಗಲೂ ಒಂದೇ ಥರ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಕೆಟ್ಟು ಹೋಗ್ಬೋದು, ಹೋಗದೇ ಇರ್ಬೋದು. ನಮ್ಮ ಅಕ್ಕ ಮನೇಲಿ ಮಾಡ್ತಾಯಿದ್ದೀನಿ, ಬೈ ಚಾನ್ಸ್ ಕೆಟ್ಟು ಹೋಗ್ಬಿಟ್ರೆ ಅವಳು ನನಗೆ ಹೊಡಿತಾಳೆ. ಇವಾಗ ನೋಡಿ, ಈ ಥರ ಸೈಜಲ್ಲಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ಕೈಮಾ ಉಂಡೆ ರೆಡಿ ಆಗಿದೆ. ಟನ್ ಟಡಾ. ಇವಾಗ ನಾವು ಮಾಡೋಣ. ನೋಡಿ ಬನ್ನಿ, ಸಾಂಬಾರು ಕುದೀತಾ ಇದೆ. ಸೈಡ್ ಬಿಡ. ನೋಡಿ, ಈ ಥರ ಸಾಂಬಾರು ಕುದೀತಾ ಇದೆ. ಇನ್ನು ಸ್ವಲ್ಪ ಕುದೀಲಿ, ವೆಯ್ಟ್ ಮಾಡೋಣ. ನೋಡಿ ಸಾಕು ನೋಡಿ ನೋಡಿ ಈ ಥರ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾವು ನೆಕ್ಸ್ಟ್ ಕಡಿಮೆ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದೊಂದೇ ಉಂಡೆನ ಹಾಕೊಳ್ಳೋಣ. ಇವಾಗ ಕಡಿಮೆ ಫ್ಲೇಮಲ್ಲಿ ಇಟ್ಟಿದ್ದೀನಿ, ತುಂಬ ಕುದಿಬಾರ್ದು, ಇಲ್ಲಾಂದರೆ ಒಡೆದೋಗೋ ಚಾನ್ಸಸ್ ಇದೆ. ಮೆತ್ತಿಗೆ ಬಿಡ್ತಾ ಇದ್ದೀನಿ, ಬಿಸಿ ಇದೆ. ಆಹಾ, ಈ ಥರ ಮೆತ್ತಗೆ. ದೇವರೇ, ಉಂಡೆ ಒಡೆದಂಗೆ ಇರಲಿ, ಒಡಿಬಾರ್ದು. ನೀಟಾಗಿ ಬಂದರೆ ಗುಡ್. ಇದನ್ನ ಕಲ್ಸಕ್ಕೆ ಹೋಗ್ಬಿಡಿ, ಕಲಸಿದ್ರೆ ಎಲ್ಲ ಕಚಾಪಿಚಿ ಕಚಾಪಿಚಿ ಆಗ್ಬಿಡುತ್ತೆ.
ನೋಡಿ, ಕೈಮಾ ಉಂಡೆನ ಹಾಕಿದ್ದೀನಿ. ನಾನು ಕಲಿಸ್ತಾ ಇಲ್ಲ, ಭಯ ನನಗೆ ಒಡ್ಕೊಳ್ಳುತ್ತೆ ಅಂತ. ಇವಾಗ ಸ್ವಲ್ಪ ಬೇಯಲಿ, ಆಮೇಲೆ ತೆಗಿತೀನಿ, ತೋರಿಸ್ತೀನಿ ಹೇಗಿದೆ ಅಂತ.
ಏನಾಶಾ, ಮಟನ್ ಕೈಮ ಆಯ್ತಾ?
ಗೊತ್ತಿಲ್ಲ, ನೋಡೋಣ ಬಾ, ಹೇಗಾಗಿದೆ ಅಂತ ಗೊತ್ತಿಲ್ಲ. ಓಪನ್ ಮಾಡ್ತಾ ಇದ್ದೀನಿ. ಟಂಟಡ.
ವಾವ್, ಸಖತ್ತಾಗಿದೆ.
ಗೊತ್ತಿಲ್ಲ ಉಂಡೆ ಉಳಿದಿದ್ಯಾ ಇಲ್ವಾ ಅಂತ ಚೆಕ್ ಮಾಡೋಣ. ಇಲ್ಲಪ್ಪ,
ವಾವ್, ಪರ್ಫೆಕ್ಟಾಗಿ ಬಂದಿದೆ.
ಸೂಪರ್ ಆಗಿದೆ. ಆದ್ರೂ ಸ್ವಲ್ಪ ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಆಗಿದೆ. ಇದು ಪಾತ್ರೆ ಸೈಜು ಚಿಕ್ಕದಿದೆ, ನಾನು ತುಂಬ ಒಂದು 20 ಮೇಲೆ ಹಾಕ್ಬಿಟ್ಟಿದ್ದೀನಿ, ಹಾಗಾಗಿ ಆಗಿದೆ ಅನಿಸ್ತದೆ. ಟೇಸ್ಟ್ ಮಾಡೋಣ ಹೇಗಿದೆ ಅಂತ, ಒಂದು ನಿಮಿಷ. ಚೆನ್ನಾಗಿದೆ, ಸ್ವಲ್ಪ ಸಾಲ್ಟ್ ಕಮ್ಮಿ ಆಗಿದೆ. ನೈಸ್. ಈ ಕಡೆ ಮಟನ್ ಕೈಮಾ ರೆಡಿ ಆಗ್ತದೆ, ಈ ಕಡೆ ಹಿಯರ್, ಈ ಕಡೆ ಚಿಕನ್ ಕಬಾಬ್ ರೆಡಿ ಆಗ್ತದೆ, ಆಗಿದೆ ಚಿಕನ್ ಕಬಾಬು, ಬಿಸಿ ಬಿಸಿ ರೈಸ್. ನೆಕ್ಸ್ಟು ನಮ್ಮದು ಮಟನ್ ಕೈಮಾ ಉಂಡೆ ಹೇಗೆ ಬಂದಿದೆ ಅಂತ ನೋಡಬೇಕಲ್ಲ, ಗೊತ್ತಿಲ್ಲ ಹೇಗಿದೆ ಅಂತ. ಹಬ್ಬ ಬಿಸಿ ಇದೆ, ಫೋನು ಬಿಸಿ ಇದೆ ಕಣೆ, ಹೇಗೆ ಮಾಡಿ ಯಪ್ಪ, ಒಂದು ಸೆಕೆಂಡ್. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ನೋಡು ಬಾಯ್ಲಿ.
ವಾವ್.
ವಾವ್, ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ, ನೋಡೋಣ. ಸೋನು ನೋಡು, ನನಗೆ ಕಲ್ಸಕ್ಕೆ ಭಯ ಆಗ್ತದೆ. ಇಲ್ಲ, ಅಷ್ಟು ಪರ್ಫೆಕ್ಟ್ ಅನಿಸ್ತಾ ಇದೆ, ಇನ್ನು ಸ್ವಲ್ಪ ಆಗಬೇಕು. ಕಲಸಿದ್ರೆ ಒಡೆದೋಗುತ್ತೆ ಅಂತ ಭಯ. ಸ್ವಲ್ಪ ಆಗಲಿ. ಓಕೆ, ಸ್ವಲ್ಪ. ಓಕೆ, ಇವಾಗ ಕೈಮಾ ಉಂಡೆ ರೆಡಿ ಆಗಿದೆ, ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಓಕೆ ಓಕೆ ಅಂತ ಅನಿಸ್ತಾ ಇದೆ. ನಾನು ಸೆಕೆಂಡ್ ಟೈಮ್, ಇದು ಸೆಕೆಂಡ್ ಟೈಮು ಥರ್ಡ್ ಟೈಮು ಏನೋ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you, bye, thanks for watching.